ಎಲ್ರಿಗೂ ನಮಸ್ಕಾರ, TRAVEL BANTARU ಚಾನೆಲ್ಗೆ ಸ್ವಾಗತ. ಹರ್ಷ ಮತ್ತೆ ಏನೋ ಆಗಲೇ ಏನೋ ಬಾಕ್ಸ್ ಅನ್ಪ್ಯಾಕಿಂಗ್ ಮಾಡ್ತೇನೆ ಅಂದ್ಕೊಂಡಿದ್ದೀರಾ. ಇನ್ನೇನು ನಿಮಗೆ ಗೊತ್ತಿರೋ ಹಾಗೆ ಬೊಂಬೆ ಹಬ್ಬ ಬಂತು, ಇನ್ನೊಂದು ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ ಗ್ಯಾಪ್ ಇದೆ ಅಷ್ಟೇ. ಸೊ ನಮ್ಮನೆಯವರು ರೀಸೆಂಟಾಗಿ ಅಂದರೆ ಈಗ ನಿನ್ನೆ ಮೊನ್ನೆ ಶ್ರೀರಂಗಮ್ಗೆ ಹೋಗಿದ್ರು. ಸೊ ಶ್ರೀರಂಗಮಿಂದ ನಮಗೆ ಹೊಸ ಬೊಂಬೆಗಳು ತಂದಿದ್ದಾರೆ ನಮ್ಮನೆ ಬೊಂಬೆ ಹಬ್ಬಕ್ಕೆ. ಏನು ತಂದಿದ್ದಾರೆ ಅಂತ ನೋಡೋಣ ಬನ್ನಿ.
ಆಫ್ ಮಾಡ್ಬಿಡ್ಲಾ ಈಗ?
ಹ್ಞೂ ಕಟ್. ಸೊ ಏನಿರ್ಬೋದು ಈ ಸತಿ ಬೊಂಬೆ? ಅವ್ರು ನಂಗೆ ಹೇಳಿಲ್ಲ ಏನು ತಂದಿದ್ದೀನಿ ಅಂತ, ಸರ್ಪ್ರೈಸ್ ಅಂತ ಹೇಳಿದ್ದಾರೆ. ಸೊ ಯಾವ ರೀತಿ ಸರ್ಪ್ರೈಸ್ ಇದೆ ನೋಡೋಣ. ನರಸಿಂಹಸ್ವಾಮಿ ಏನಿರ್ಬೋದು ಈ ಸೆಟ್ಟು? ಯೋಚನೆ ಮಾಡ್ತಾ ಇದ್ದೀನಿ ನಾನು. ಇದು ನರಸಿಂಹನೇ. ಓ, ಹಿರಣ್ಯಕಶಿಪು ವಧೆ ಮಾಡ್ತಿರೋ ನರಸಿಂಹ.
ಶಶಿ, ಇವನ್ನ ಕಳಿಸು ಶಶಿ, ನನಗೆ ಕಾಣ್ತಾ ಇಲ್ಲ.
ಮೋಸ್ಟ್ಲಿ ಇದು ಅಹೋಬಿಲ ಗೊತ್ತಿರ್ಬೇಕಲ್ಲ ನಿಮಗೆ, ಆಂಧ್ರ ಪ್ರದೇಶದಲ್ಲಿ ನರಸಿಂಹ ಕ್ಷೇತ್ರ. ಸೊ ಅಲ್ಲಿ ನವ ನರಸಿಂಹರಿದ್ದಾರೆ. ಸೊ ಆ ನವ ನರಸಿಂಹಗಳು ಸೆಟ್ ಇರ್ಬೋದು ಇದು. ನಾಲ್ಕು ಜನ ನರಸಿಂಹ ಬಂದಿದ್ದಾರೆ ಅಂದ್ರೆ ಇನ್ನು ಐದು ಜನ ಖಂಡಿತ ಅವರೇ ಬರ್ತಾರೆ. ಸೊ ಇದು ನವ ನರಸಿಂಹ ಸೆಟ್ ಖಂಡಿತ. ಸೊ ಬೊಂಬೆ ಅಂತೂ ತುಂಬಾ ಚೆನ್ನಾಗಿದೆ, ಎಷ್ಟು ಲಕ್ಷಣವಾಗಿದೆ ಮೇಕಿಂಗ್ ಎಲ್ಲ. ಸೊ ಯೂಶಲಿ ನಾನು ಬ್ಯಾಂಗ್ಳೂರಲ್ಲಿ ತಗೋತೀನಿ, ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿ ಬೊಂಬೆನ. ಆದರೆ ಅನ್ಕೋತಾ ಇರ್ತೀನಿ ಯಾವಾಗಲೂ ಚೆನ್ನೈ ಅಥವಾ ಶ್ರೀರಂಗಮಿಂದ ತರಬೇಕು ಅಂತ. ಈ ಸತಿ ಶ್ರೀರಂಗಮಿಂದಲೇ ನಮ್ಮ ಮನೆಗೆ ಬೊಂಬೆಗಳು ಬಂದಿದೆ. ಸೊ ಎಂಟು ಜನ ನರಸಿಂಹರು ಬಂದಿದ್ದಾರೆ. ಇನ್ನು ಕೊನೆ ನರಸಿಂಹ ನವ ನರಸಿಂಹರಲ್ಲಿ. ಓ, ಆದಿಶೇಷನ ಅಡಿ ಕೂತಿರುವ ನರಸಿಂಹ, ಲಕ್ಷ್ಮೀ ನರಸಿಂಹ. ಸೊ ಈ ಸೆಟ್ ಅಂತೂ ನವ ನರಸಿಂಹ ಸೆಟ್ ಆಯ್ತು. ಇನ್ನೂ ಒಂದು ಬಾಕ್ಸ್ ಇದೆ, ಏನಿದೆ ನೋಡೋಣ. ಬಾಕ್ಸಲ್ಲಿ ಏನಿದೆ ಅಂತ ನಂಗೆ ಗೊತ್ತು, ನನ್ನ ಕಸಿನ್ ಹೇಳಿದ್ಲು ರಶ್ಮಿ ಏನಿದೆ ಅಂತ. ಈ ಬಾಕ್ಸಲ್ಲಿ ನಿಮಗೆ ಮಧುರೈ ಮೀನಾಕ್ಷಿ ಗೊತ್ತಲ್ಲ, ಸೊ ಮಧುರೈ ಮೀನಾಕ್ಷಿ ಹತ್ರ ಅಳಗರ್ ದೇವಸ್ಥಾನ ಇದೆ. ಅಂದ್ರೆ ಅಳಗರ್ ಪೆರುಮಾಳ್ ಅಂದ್ರೆ ಮಹಾವಿಷ್ಣುವಿನ ದೇವಸ್ಥಾನ. ಸೊ ಆ ದೇವಸ್ಥಾನದಲ್ಲಿ ಒಂದು ಉತ್ಸವ ನಡೆಯುತ್ತೆ, ಕಲ್ ಅಳಗರ್ ಉತ್ಸವ ಅಂತ. ಅದನ್ನ ರೆಪ್ರೆಸೆಂಟ್ ಮಾಡುವಂತ ಒಂದು ಒಂದು ಬೊಂಬೆ. ಸೊ ಇದರಲ್ಲಿ ಥರ್ಟಿ ಮೂವತ್ತು ಬೊಂಬೆ ಇದೆ ಅಂತೆ. ಅಂದ್ರೆ ಬಿಗ್ ಸೆಟ್. ಉತ್ಸವದಲ್ಲಿ ಓಡಾಡೋರು ಇರ್ತಾರಲ್ಲ ಅವರು ಬೊಂಬೆಗಳಿದೆಲ್ಲ.
ಒಟ್ಟು ಥರ್ಟಿ ಫೋರ್ ಪೀಸಸ್ ಏನೋ ಇದೆ ಅಂತ ಹೇಳಿದ್ದು ನನ್ನ ಕಸಿನ್ ಈ ಬೊಂಬೆ ಸೆಟ್ಟಲ್ಲಿ. ನಾನು ಆಲ್ಮೋಸ್ಟ್ ಅರ್ಧನೂ ತೆಗ್ದಿಲ್ಲ ಇನ್ನು. ಸೆಕ್ಯೂರಿಟಿ ಗಾರ್ಡ್ ಬೊಂಬೆ ಕೂಡ ಇದೆ. ಅದೆಷ್ಟು ಇಮ್ಯಾಜಿನೇಷನ್, ಎಷ್ಟು ಚೆನ್ನಾಗಿ ಲೈವ್ ರೆಪ್ರೆಸೆಂಟೇಷನ್ ಏನೇನಿರುತ್ತೋ ಎಲ್ಲಾನು ಒಂದೊಂದು ಬೊಂಬೆ ಮಾಡಿರ್ತಾರೆ ನೋಡಿ. ಸೊ ಇದೆಲ್ಲ ಏನು ಅಂದರೆ it's like a story telling. ನಮ್ಮ ನೆಕ್ಸ್ಟ್ ಜನರೇಷನ್ಗೆ ಸ್ಟೋರಿ ಟೆಲಿಂಗ್ ಹೇಗೆ ಏನು ಉತ್ಸವ ಅಂದರೆ ಮಕ್ಳಿಗೆ ತೋರ್ಸಕ್ಕೆ ಹೋಗೋಕೆ ಆಗದೇ ಇಲ್ಲ ಅಂತಲ್ಲ. That's one of the reason Dasara ಹಬ್ಬ, ಗೊಂಬೆ ಹಬ್ಬ ಮಾಡೋದೇ ಅದೇ ಕಾರಣ. ಮಾಡ್ತೇನೆ ಗೊತ್ತಿಲ್ಲ, ಒಟ್ಟು ನನ್ನ ಜೊತೆ ಅಂತೂ ಕೂತಿದ್ದಾನೆ ಲೂಯಿ. ಏಯ್ ಶು ಕಚ್ಚಬಾರ್ದು ಅದೆಲ್ಲ, ಕುತ್ಕೋ ಸುಮ್ಮನೆ. ಅಂದರೆ show stopper, main piece of the set is Madurai Kallazhagan. ನೋಡಿ, ಈ ಸೆಟ್ನ ಮೇನ್ ಹೈಲೈಟೇ ಈ ಬೊಂಬೆ. ನೀವು ನಮ್ಮನೆ ದಸರಾವರೆಗೂ ಕಾಯಬೇಕು. So keep waiting. ಹಾಗೆ ಇನ್ನಷ್ಟು ಅಪ್ಡೇಟ್ಸ್ನ ಕೊಡ್ತಾನೆ ಇರ್ತೀನಿ ದಸರಾ ಬೊಂಬೆ ಹಬ್ಬದ ವಿಶೇಷತೆ, ಏನಕ್ಕೆ ಈ ಹಬ್ಬ ಮಾಡ್ತೀವಿ ಅಂತ. ಸೊ ಸ್ಟೇ ಟ್ಯೂನ್ ಮತ್ತು TRAVEL BANTARU ಚಾನಲ್ಗೆ Like, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.